ಮೊದಲು ನನ್ನ ಮೇಲೆ ಬಿದ್ದಿತು. ಆದುದರಿಂದ ನೀವು ನಮಗೆ ಸಹಾಯವನ್ನು ಮಾಡಲೇಬೇಕು.
ಅದು ಸಾಧ್ಯವಿಲ್ಲ ಮುಕುಂದ. ಪಾಂಡವರ ಪಕ್ಷಪಾತಿ. ಮೊದಲು ಇಲ್ಲಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಾಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಕ್ಷಾತ್ರ ಧರ್ಮವನ್ನು ಪಾಲಿಸಿದಂತಾಗುವುದಲ್ಲವೇ ಮುಕುಂದ?
<laughs> ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ ಭಾವ. ಆದರೆ
ಆದರೆ
ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ.
ಇರಲಿ,
ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು.
ಇಲ್ಲ ಕಪಟ
ತನಗೆ ಬೇಕಾದುದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿರುವುದು.
ನನಗಿಲ್ಲವೇ?
ಆಹಾ, ನಿಮಗೂ ಇರುವುದು. ನಾನು ನಿಮ್ಮೀರ್ವರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಯಾದವ ಅಕ್ಷೋಹಿಣಿ ಸೈನ್ಯ ದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನು ನಿರಾಯುಧನು ಆದ ನಾನು ಮತ್ತೊಂದು ಕಡೆ. ಪಾರ್ಥ, ಇವೆರಡರಲ್ಲಿ ನಿನಗಾವುದು ಬೇಕು ಪಾರ್ಥ?
ಪರಮಾತ್ಮ, ಯದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸಿರುವೆನು.
ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನೂ ಆದ ಈತನಿಂದ ನನಗಾಗುವ ಪ್ರಯೋಜನವಾದರೂ ಬಳಗವಿಲ್ಲದ ಏಕಾಂಗರೂಢನಾರಿಗೆ ಬೇಕು. ಆ ಕೇಳು ಎಂದೆಯಾ ಭಾವ?
ಹೌದು ಭಾವ,
ಕೇಳಲು ನಿನ್ನ ಬಳಿ ಇರುವುದಾದರೂ ಏನು?
ಅಲ್ಲವೇ?
ಪಾಂಡವರ ರಕ್ಷಣಾ ಭಾರವನ್ನು ನನಗೆ ಗುರುದೇವ ಬಲರಾಮರ ಸಹಿತ ಯಾದ ರಾಕ್ಷೋಡಿ ಸೈನ್ಯವೇ ನನ್ನ ಪಕ್ಷವನ್ನು ವಹಿಸಲಿ.
ಭಲೆ ಭಾವ ಭಲೆ, ನಿನ್ನ ಶೌರ್ಯಕ್ಕೆ ಸಾಹಸಕ್ಕೆ ತಕ್ಕದ್ದನ್ನೇ ಆಯ್ದುಕೊಂಡಿರುವೆ. ನಡೆ ಭಾವ, ನಾನಿನ್ನು ಸೈನ್ಯಕ್ಕೆ ಆಜ್ಞೆ ನೀಡುವೆನು.
ಬರಲೇ ಮಾಧವ.
ಆಗಲಿ ಭಾವ.
ಭಲೆ ಭಲೆ, ಕಪಟ ನಾಟಕ ಸೂತ್ರಧಾರಿ ಭಲೆ. ಈ ನಿನ್ನ ಕಣ್ಸನ್ನೆಯಿಂದ ಭಕ್ತರ ನೆಚ್ಚರಿಸುವ ಈ ನಿನ್ನ ಕಪಟ ನಾಟಕವನ್ನು ನಾನೇನು ಅರಿಯದವನೆಂಬುದಾಗಿ ಭಾವಿಸಿದೆಯಾ ಭಾವ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ ಬಳಿರೇ, ಏನಿದು ಕಣ್ಸನ್ನೆಯ ಕಪಟ ಮೋಸ, ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿದು ಮೃತ್ಯುತಾಂಡವ ಪ್ರಳಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ, ರಾಜಧರ್ಮ ಕಳಂಕವನು ಸಹಿಸಲಾರ. ರಣದೋಳ್ ರಣದೋಳ್ ಆಯುಧವಂ ಧರಿಸದಿರೇ. ರಣದೋಳ್ ಆಯುಧವಂ ಧರಿಸದಿರೇ, ಪಾಂಡವರ ರಣದಿಂ ಅದೆಂತು ಪಾಲಿಪೆಯೋ. ಓದುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ ಆ ಆ ನೀನು ಬಹುಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣ ಸ್ನೇಹಿತನು. ಆದರೂ ಬಾಧಕವಿಲ್ಲ ಕೃಷ್ಣ. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿಟ್ಟಿರುವೆ. ವಚನ ಭ್ರಷ್ಟಾದ ಎಚ್ಚರ.
ಎಲ್ಲಾದರೂ ಉಂಟೆ ಬಾವ, ಆಡಿದ ಮಾತನ್ನು ನೀಡಿದ ವಚನವನ್ನು ಎಲ್ಲಾದರೂ ಮೀರಲಾದೀತೆ. ನೀನಿನ್ನು ನಡೆ ಭಾವ, ನಾನು ಸೈನ್ಯಕ್ಕೆ ಆಜ್ಞಾಪಿಸುವೆನು.
ವಾಸುದೇವ, ನಾನಿನ್ನು ಗುರು ರೇವತಿ ಪತಿಯನ್ನು ಸಂದರ್ಶಿಸಿಕೊಂಡು ಹೊರಡಲೇ?
ಆಗಬಹುದು ಭಾವ.
ಅರ್ಜುನ, ನನ್ನ ನಿನ್ನ ಮುಖಾವಿಲೋಕನ ಮುಂದಿನ ಸಮರಾಂಗಣದಲ್ಲಿ, ಅಥೋ ಧರ್ಮ ಕ್ಷೇತ್ರವಾದ ಮಹಾಸಮರಾಂಗಣದಲ್ಲಿ.
ರಣರಂಗದಲ್ಲಿ ತಿಳಿಯುವುದು. ನಡೆ ದುರ್ಯೋಧನ.
ಆ!